ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ನೀಡಿದ್ದಾರೆ. ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಸಾಕಷ್ಟು ಜನ Bjp ನಾಯಕರುಗಳು ಮತ್ತು ಜೆ ಡಿ ಎಸ್ ನಾಯಕರುಗಳು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ರಾಜ್ಯ Bjp ಮಾಧ್ಯಮದ ಸದಸ್ಯರು ಹಾಗೂ ಯಶವಂತಪುರ ನಗರ Bjp ಅಧ್ಯಕ್ಷರಾದಂಥ Anilchalageri ಅವರಿದ್ದಾರೆ. ಅವರನ್ನು ಮಾತನಾಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡೋಣ. ಸರ್ ಹೇಳಿ, ಪ್ರಾಸಿಕ್ಯೂಷನ್ಗೆ ಕೊನೆಗೂ ಪಾದಯಾತ್ರೆ ಒಂದಷ್ಟು ಫಲ ಕೊಡ್ತು ಅಂತ.
ಹೌದು, ಒಟ್ಟು ಮೂಡ ಹಗರಣ ಕಳೆದ ಒಂದು ಎರಡು ತಿಂಗಳಿಂದ ಚರ್ಚೆಯಲ್ಲಿರುವಂತಹ ಒಂದು ವಿಷಯ. ರಾಜ್ಯದಲ್ಲಿ ಈ ಥರದೊಂದು ಹಗರಣ ಆಗಿದೆ, ಖುದ್ದು ಮುಖ್ಯಮಂತ್ರಿಗಳೇ ಇದರ ಬೆನಿಫಿಷರಿ ಆಗಿರೋದ್ರಿಂದ ಇದನ್ನೊಂದು ಪ್ರಾಸಿಕ್ಯೂಷನ್ ಆಗಬೇಕು ಅನ್ನುವಂಥದ್ದು Bjp ಮತ್ತು ಜೆ ಡಿ ಎಸ್ನ ಒತ್ತಾಯ ಆಗಿತ್ತು. ಇದರಲ್ಲಿ ಯಾರು ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ರಾಜ್ಯಕ್ಕೆ ಉದಾಹರಣೆ ನಾನೇ ಅಂತ ಹೇಳ್ಕೊಳ್ತಾ ಇದ್ರು. ಇವತ್ತು ಅವರ ಒಂದು ಫ್ರಸ್ಟ್ರೇಷನ್ ತುಂಬ ಸ್ಪಷ್ಟವಾಗಿ ನಾವು ನೋಡ್ಬೋದು ಯಾವ ರೀತಿಯಲ್ಲಿದ್ದಾರೆ ಅಂತ. congress ಇಗೆ ಒಂದು ಎರಡು ಮೂರು ಬೇಸಿಕ್ ಪ್ರಶ್ನೆ ನಾನು ಕೇಳುವಂಥದ್ದು. ಒಂದು, ಇವತ್ತು ರಾಜ್ಯಪಾಲರು ನೀಡಿರುವಂಥದ್ದು ಕೇವಲ ಸಮ್ಮತಿ ಮಾತ್ರ. ಸಮ್ಮತಿ ಅಂದ್ರೇನು? ಪ್ರಾಸಿಕ್ಯೂಷನ್ ಮಾಡಬಹುದು ಅಂತ, ಅಂದರೆ ತನಿಖೆಗೆ ಸಮ್ಮತಿಯನ್ನು ಸೂಚಿಸಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ congress ನವರು ಸಮ್ಮತಿಗೆ ಯಾಕೆ ಇಷ್ಟು ಹಾರಾಡ್ತಾ ಇದ್ದಾರೆ ಅಂತ. ಒಂದು ರಾಜ್ಯ ಸರ್ಕಾರ ತನ್ನದೇ ಆದಂತಹ ರಾಜ್ಯದಲ್ಲಿ ಈಗಾಗಲೇ ನಾವು ಯಾವಾಗ ಮೈಸೂರು ಚಲೋ ಮಾಡ್ತಾ ಇದ್ವೋ ಅದೇ ಸಮಯದಲ್ಲಿ ಇವರು ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಮೈಸೂರು ತಲುಪೋವರೆಗೆ ಒಂದು ದಿವಸ ಮುಂಚೆ ಹೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು. ಅದು ಮೊದಲನೇ ಪ್ರತಿಭಟನೆ. ನಾಳೆ ಇಡೀ ರಾಜ್ಯಾದ್ಯಂತ congress ಪ್ರತಿಭಟನೆ ಕರೆದಿದೆ. ಆಶ್ಚರ್ಯ ಏನನ್ಸುತ್ತೆ ಗೊತ್ತಾ, congress ಮೇಲೆ ತಮ್ಮದೇ ಆದಂಥ ಸರ್ಕಾರ ಇಟ್ಕೊಂಡು ಪ್ರಾಸಿಕ್ಯೂಷನ್ ಮಾಡಲಿ, ಕೋರ್ಟ್ಗಳಿದೆ, ಮಾತೆತ್ತಿದ್ರೆ ಸಂವಿಧಾನ ಅಂತೀರಾ, ಸಂವಿಧಾನದ ಮೇಲೆ ನಮ್ಮ ಕೋರ್ಟ್ಗಳ ಮೇಲೆ ನಮ್ಮ ವ್ಯವಸ್ಥೆಯ ಮೇಲೆ ನಂಬಿಕೆ ಇದ್ದರೆ ನನಗನ್ಸಿದ ಮಟ್ಟಿಗೆ ಸಿದ್ದರಾಮಯ್ಯ ಅವರು ಈ ಕೂಡಲೇ ರಾಜೀನಾಮೆ ನೀಡಿ ಈ ಒಂದು ತನಿಖೆ ಒಳಗಾಗಿ ಆಮೇಲೆ ಮತ್ತೆ ಅವರು ಕ್ಲೀನ್ ಚಿಟ್ ಆಗಿ ಬಂದರೆ ಮತ್ತೆ ಮುಖ್ಯಮಂತ್ರಿಗಳಾಗಬಹುದು.
ನಾನು ತಪ್ಪೇ ಮಾಡಿಲ್ಲ, ರಾಜೀನಾಮೆ ಕೊಡೋ ಅವಶ್ಯಕತೆ, ರಾಜೀನಾಮೆ ಕೊಡೋ ಮಾತೇ ಬರಲ್ಲ ಅಂತಕ್ಕಂಥ ಮಾತುಗಳು.
ಇದು ಹಾಸ್ಯಾಸ್ಪದ. ಯಾವುದೇ ಆರೋಪಿಯನ್ನು ಹೋಗಿ ಕೇಳಿದರೆ ನಾನು ಆರೋಪ ಮಾಡಿದ್ದೀನಿ ಅಂತ ಹೇಳೋದಿಲ್ಲ, ತನಿಖೆ ಆಗಬೇಕಲ್ವಾ. ನಾನು ತಪ್ಪೇ ಮಾಡಿಲ್ಲ ಅಂತ ಮುಖ್ಯಮಂತ್ರಿಗಳು ಸೆಲ್ಫ್ ಕ್ಲೀನ್ ಚಿಟ್ ಕೊಟ್ಕೊಂಡ್ರೆ, ಅವರ ಮಂತ್ರಿಗಳು ಕ್ಲೀನ್ ಚಿಟ್ ಕೊಟ್ಟರೆ, ಅವರ ಕಾರ್ಯಕರ್ತರು ಮತ್ತು ಅವರ ಎಮ್ ಎಲ್ ಎಗಳು ಕ್ಲೀನ್ ಚಿಟ್ ಕೊಟ್ಟರೆ ಅದಕ್ಕೆ ಸಂವಿಧಾನದಲ್ಲಿ ಯಾವುದೇ ವ್ಯಾಲ್ಯೂ ಇಲ್ಲ. ಇವತ್ತು ಸಂವಿಧಾನದ ಅಡಿಯಲ್ಲಿ ತಮ್ಮ ಲಿಮಿಟ್ಸನ್ನು ಉಪಯೋಗಿಸ್ಕೊಂಡು ಮಾನ್ಯ ರಾಜ್ಯಪಾಲರು ಇದರ ಡಿಸಿಷನನ್ನು ಕೊಟ್ಟಿದ್ದಾರೆ. ಸೊ ಅದು ನಾಳೆ ನಾಡಿದ್ದು ಇವ್ರು ಕೋರ್ಟಿಗೆ ಹೋಗ್ಬೋದು, ಕೋರ್ಟ್ ಯಾವ್ಯಾವ ರೀತಿಯ ಡಿಸಿಷನ್ ಕೊಡ್ಬೋದು, ಎಲ್ಲವನ್ನು ಮಾಡಿ ಒಂದು ರೀತಿಯ ಇನ್ವೆಸ್ಟಿಗೇಷನ್ ಆದಮೇಲೆ ಮಾತ್ರ ಅವ್ರು ತಪ್ಪು ಮಾಡಿದಾರೋ ಮಾಡಿಲ್ವೋ ಅಂತ ಗೊತ್ತಾಗುತ್ತೆ.
ರಾಜಭವನ ಕೇಂದ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿದೆ, ಕೇಂದ್ರ ಸರ್ಕಾರ ರಾಜಭವನವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇದೆ ಅಂತ ಹೇಳ್ತಾರೆ.
ಒಂದು ಒಂದು ವಿಷಯ ತುಂಬ ಸೂಕ್ಷ್ಮವಾದಂಥದ್ದು, ಸಾಮಾನ್ಯ ಜನರಿಗೂ ಅರ್ಥ ಆಗಬೇಕಾದಂಥದ್ದು. ಒಂದು, ಕೇವಲ ವಿರೋಧ ಪಕ್ಷಗಳು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಖಾಸಗಿ ದೂರುದಾರರು, ಅದು ಮೂರು ವಿವಿಧ ದೂರುದಾರರು ಇದ್ರ ಮೇಲೆ ಕೇಸ್ಗಳನ್ನು ಕೊಟ್ಟಿದ್ದಾರೆ, ವಿತ್ ಡಾಕ್ಯುಮೆಂಟ್ಸ್ ಕೊಟ್ಟಿದೆ. ನಮ್ಮ ಲೀಡರ್ ಆದಂಥ ಎನ್ ಆರ್ ರಮೇಶ್ ಅವರು ಲೋಕಾಯುಕ್ತಕ್ಕೆ ಇದ್ರ ಬಗ್ಗೆ ಕೇಸ್ ಕೊಟ್ಟಿದ್ದಾರೆ. ಮತ್ತು ಕಳೆದ ಎರಡು ತಿಂಗಳಿಂದ ಸತತವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳುವಂಥ ಒಂದು ವಿಷಯ ಏನು ಅಂದರೆ, ಇಷ್ಟೆಲ್ಲ ಚರ್ಚೆ ನಡೆಯುವಾಗ ರಾಜ್ಯಪಾಲರು ಇದನ್ನು ನೋಡ್ಕೊಂಡು ಸುಮ್ಮನೆ ಕೂಡಬೇಕಾ ಅಥವಾ ತನಿಖೆ ಆಗಲಿ ಅಂತ ಹೇಳಬೇಕಾ? ತನಿಖೆ ಆಗಲಿ ಅಂತ ಹೇಳಿದ್ದು ರಾಜ್ಯಪಾಲರು ಕೇಂದ್ರಕ್ಕೆ ಬೈಯೋದು, ರಾಜ್ಯಪಾಲರು ಒನ್ ಸೈಡೆಡ್ ಆಗಬೇಕು ಅಂದರೆ ಯಾವುದೇ ಕಾರಣಕ್ಕೂ ಅವರು ಡಿಸಿಷನ್ನ ಕೊಟ್ಟಿಲ್ಲ, ತಪ್ಪಿದೆ ಅಂತ ಹೇಳಿಲ್ಲ. ಅದರಲ್ಲಿ ಏನೋ ಅಕ್ರಮ ನಡೆದಿದೆ ಅನ್ನೋ ವಿಷಯ ಅವರ ಗಮನಕ್ಕೆ ತಂದಾಗ ಲೀಗಲ್ ಎಕ್ಸ್ಪರ್ಟ್ಸ್ ಜೊತೆಗಳಿಗೆ ಮಾತನಾಡಿ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಮಾಡಿ ಡೀಟೇಲ್ಸ್ ಬರಲಿ ಅಂತ. ಇನ್ನೊಂದು ಉದಾಹರಣೆ ಹೇಳ್ತೀನಿ. ಎರಡು ಸಾವಿರದ ಹನ್ನೊಂದರಲ್ಲಿ ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಈ ಥರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾಗ ಆಗ ಇದೇ ಸಿದ್ದರಾಮಯ್ಯನವರು ಜೋರ್ ಜೋರಾಗಿ ರಾಜ್ಯದ ಹಣವನ್ನು ಯಾರೇ ಲೂಟಿ ಮಾಡಲಿ ಅವರ ಮೇಲೆ ತನಿಖೆ ಆಗಬೇಕು, ಅವರನ್ನು ಜೈಲಿಗೆ ಕಳಿಸ್ಬೇಕು ಅಂತ ಜೋರ್ ಜೋರಾಗಿ ಹೇಳಿದವರು ಇವತ್ತು ಯಾಕೆ ಕೇಂದ್ರ ಮತ್ತು ರಾಜ್ಯ ಮಾಡ್ತಾ ಇದ್ದಾರೆ ಅಂತ ನಿಜವಾಗ್ಲೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. congress ಗೆ ಒಂದು ಮೈಂಡ್ಸೆಟ್ ಇದೆ, ಅವರು ಪ್ರಶ್ನಾತೀತ ಅನ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಲ್ಲ, ಎಮರ್ಜೆನ್ಸಿ ಸಮಯದಿಂದನೂ ಅವ್ರೇನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನಾವು ತಪ್ಪು ಮಾಡಿದ್ರೆ ನಾವು ಪ್ರಶ್ನಾತೀತರು ಅಂತ. ಈ ರಾಜ್ಯದಲ್ಲಿ ಉದಾಹರಣೆ ಇದೆ. ಈ ರಾಜ್ಯದಲ್ಲಿ ಹೆಗಡೆ ಅವರು ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಅವ್ರ ಮೇಲೆ ಆರೋಪ ಬಂತು, ಅವ್ರು ರೆಸಿಗ್ನೇಷನ್ ಕೊಟ್ಟರು. ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂತು, ಅವ್ರು ರೆಸಿಗ್ನೇಷನ್ ಕೊಟ್ಟರು. ಜಯಲಲಿತಾ ಅಂಥವರು ಸಿಟ್ಟಿಂಗ್ ಚೀಫ್ ಮಿನಿಸ್ಟರು ಜೈಲು ಶಿಕ್ಷೆಯನ್ನು ಅನುಭವಿಸ್ಬೇಕಾಯ್ತು. ಸೊ ಹೀಗಾಗಿ ಉಪ್ಪು ತಿಂದವನು ನೀರು ಕುಡಿಬೇಕು. ಸಿದ್ದರಾಮಯ್ಯನವರು ಅದನ್ನು ಅಕಸ್ಮಾತ್ ಅವರು ಉಪ್ಪು ತಿಂದರೆ ಅವರು ನೀರು ಕುಡಿಬೇಕಾಗತ್ತೆ. ಆಗಿಲ್ಲ ಅಂದರೆ ಮತ್ತೆ ತನಿಖೆ ಹೊರಗಡೆ ಬಂದು ಮತ್ತೆ ಮುಖ್ಯಮಂತ್ರಿ ಆಗಿ.